ವಿರಾಜಪೇಟೆ ಶಾಸಕ ಕೆಜಿ ಬೋಪಯ್ಯ ಬಿಎಸ್ವೈ ಅವರನ್ನ ಭೇಟಿಯಾಗಿದ್ದಾರೆ. ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿ ಡಾಲರ್ಸ್ ಕಾಲೋನಿಯ ನಿವಾಸದಲ್ಲಿ ಬಿಎಸ್ವೈ ಅವರನ್ನ ಬೋಪಯ್ಯ ಭೇಟಿಯಾಗಿದ್ದಾರೆ. ವಿರಾಜಪೇಟೆ ಕ್ಷೇತ್ರದ ಬಿಜೆಪಿಯ ಟಿಕೆಟ್ ಆಕಾಂಕ್ಷಿ ಬೋಪಯ್ಯ ಕೇಂದ್ರ ಸಚಿವ ಅನಂತಕುಮಾರ್, BL Santosh ಅವರನ್ನು ಕೂಡ ಭೇಟಿ ಮಾಡಿದ್ದಾರೆ ಕೆಜಿ ಬೋಪಯ್ಯ. ವಿರಾಜಪೇಟೆ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಕೆಜಿ ಬೋಪಯ್ಯ ಬಿಎಸ್ವೈ ಅವರನ್ನ ಭೇಟಿಯಾಗಿದ್ದಾರೆ. ಜೊತೆಗೆ ಕೇಂದ್ರದ ಸಚಿವ ಅನಂತಕುಮಾರ್ ಮತ್ತೆ BL Santosh ಅವರನ್ನು ಕೂಡ ಭೇಟಿಯಾಗಿದ್ದಾರೆ. ಇನ್ನು BL Santosh ಬಿಜೆಪಿ ರಾಷ್ಟ್ರೀಯ ಸಹ ಸಂಘಟನಾ ಕಾರ್ಯದರ್ಶಿ ಇವರು ಇಬ್ಬರು ನಾಯಕರನ್ನ ಭೇಟಿ ಮಾಡಿ ಬೋಪಯ್ಯ ಬೋಪಯ್ಯ ಭೇಟಿಯನ್ನ ಮಾಡಲಿದ್ದಾರೆ. ಮಾಜಿ ಸಚಿವ SK Bellubbi ಕೂಡ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡೋದಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಬಸವನ ಬಾಗೇವಾಡಿ ಕ್ಷೇತ್ರದ ಆಕಾಂಕ್ಷಿಯಾಗಿರುವಂತಹ ಬೆಳ್ಳುಬ್ಬಿ ಇವರು ಇವರು ಕೂಡ ಅಲ್ಲಿ ಬಿಎಸ್ವೈ ಅವರನ್ನ ಭೇಟಿ ಮಾಡೋದಕ್ಕೆ ಅಂತ ಹೇಳಿ ಬೆಂಗಳೂರಿಗೆ ಬಂದಿದ್ದಾರೆ. ಮಾಜಿ ಸಚಿವ SK Bellubbi Basavana Bagewadi ಕ್ಷೇತ್ರದ ಬಿಜೆಪಿಯ ಟಿಕೆಟ್ ಆಕಾಂಕ್ಷಿ ಇವರು. ಅಲ್ಲಿ ಗೆದ್ದು ಶಾಸಕರಾಗಿ ಸಚಿವರಾಗಿ ಕೊನೆಗೆ ಬಿಎಸ್ವೈ ಅವರ ಮಾತಿಗೆ ಕಟ್ಟು ಬಿದ್ದು ಅಲ್ಲಿ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೂಡ ಕೊಟ್ಟಿದ್ರು SK Bellubbi. ಇದೀಗ ಬಸವನ ಬಾಗೇವಾಡಿ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಬಯಸಿ SK Bellubbi ಮತ್ತೆ ಬಿಎಸ್ವೈ ಅವರನ್ನ ಭೇಟಿಯಾಗೋದಕ್ಕೆ ಅಂತ ಹೇಳಿ ಬೆಂಗಳೂರಿಗೆ ಬಂದಿದ್ದಾರೆ. ಅವರ ಜೊತೆಗೆ ಕೆಜಿ ಬೋಪಯ್ಯ ಕೂಡ ಬೆಂಗಳೂರಿಗೆ ಬಂದು ಅಲ್ಲಿ ನಾಯಕರನ್ನ ಭೇಟಿಯಾಗೋದಕ್ಕೆ ಮುಂದಾಗ್ತಾ ಇದ್ದಾರೆ. ಈ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿರಣ್, ಸದ್ಯ ಕೆಜಿ ಬೋಪಯ್ಯ ಜೊತೆಗೆ SK Bellubbi ಇಬ್ಬರು ಕೂಡ ಬಿಎಸ್ವೈ ಅವರನ್ನ ಭೇಟಿಯಾಗೋದಕ್ಕೆ ಬೆಂಗಳೂರಿಗೆ ಬಂದಿದ್ದಾರೆ. ಬಿಎಸ್ವೈ ಏನಾದ್ರು ಸಿಕ್ಕರ, ಅವ್ರ ಜೊತೆಗೆ ಏನಾದ್ರು ಮಾತುಕತೆ ಆಯ್ತಾ ಕಿರಣ್?
ಆನಂದ್, ನಿನ್ನೆ ವಿರಾಜಪೇಟೆ ಕ್ಷೇತ್ರ ಟಿಕೆಟ್ ವಿಚಾರವಾಗಿ ನಡೆದಂತಹ ಬೆಳವಣಿಗೆಗಳ ಮುಂದುವರಿದ ಇವತ್ತು ಆಕಾಂಕ್ಷಿಯಾಗಿರುವಂತಹ ಹಾಲಿ ಶಾಸಕ ಕೆಜಿ ಬೋಪಯ್ಯ ಸ್ವತಃ ತಾವೇ ಬೆಂಗಳೂರಿಗೆ ಬಂದು ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ವಿಚಾರವನ್ನ ಯಡಿಯೂರಪ್ಪನವರಿಗೆ ಮನವರಿಕೆ ಮಾಡಿಕೊಟ್ಟಿರುವಂತಹ ಕೆಜಿ ಬೋಪಯ್ಯ ಮತ್ತೊಮ್ಮೆ ತಾವು ನಿಲ್ಲ ಈ ವಿರಾಜಪೇಟೆ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡುವಂತ ನಿಟ್ಟಿನಲ್ಲಿ ಅವಕಾಶವನ್ನ ಮಾಡಿಕೊಡ್ಬೇಕನ್ನುವಂತ ಒಂದು ವಿಚಾರವನ್ನ ಯಡಿಯೂರಪ್ಪನವರಿಗೆ ಹೇಳಿದ್ದಾರೆ. ಮತ್ತು ಹಾಲಿ ನಲವತ್ತು ಶಾಸಕರ ಪೈಕಿ ಬಹುತೇಕ ಮೂವತ್ತೈದು ಶಾಸಕರಿಗೆ ಮೊದಲ ಪಟ್ಟಿಯಲ್ಲಿ ಟಿಕೆಟ್ ಅನ್ನ ಘೋಷಣೆ ಮಾಡಿ ತಾವೊಬ್ಬ ಮಾಜಿ ಸ್ಪೀಕರ್ ಆಗಿದ್ದು ಕೂಡ, ಹಾಲಿ ಶಾಸಕರಾಗಿದ್ದು ಕೂಡ ತಮ್ಮ ಹೆಸರನ್ನ ಎರಡನೇ ಮೊದಲನೇ ಪಟ್ಟಿಯಲ್ಲಿ ಘೋಷಣೆ ಮಾಡದೇ ಇರುವಂತಹ ವಿಚಾರದ ಬಗ್ಗೆ ಒಂದಷ್ಟು ಅಸಮಾಧಾನದ ರೀತಿಯಲ್ಲೂ ಕೂಡ ಯಡಿಯೂರಪ್ಪನವರ ಜೊತೆ ಕೆಜಿ ಬೋಪಯ್ಯನವರು ತೋಡ್ಕೊಂಡಿದ್ದಾರೆ. ಹೀಗಾಗಿ ಎರಡನೇ ಪಟ್ಟಿಯಲ್ಲಿ ಖಚಿತವಾಗಿಯೂ ಕೂಡ ಹೆಸರನ್ನ ಘೋಷಣೆ ಮಾಡುವಂತಹ ಒಂದು ಭರವಸೆ ಕೂಡ ಯಡಿಯೂರಪ್ಪನವರಿಂದ ಈಗಾಗಲೇ ಕೆಜಿ ಬೋಪಯ್ಯ ಅವರಿಗೆ ಸಿಕ್ಕಿದೆ. ಹೀಗಾಗಿ ಮತ್ತೊಂದು ಸಲಹೆ ಕೂಡ ಕೆಜಿ ಬೋಪಯ್ಯ ಅವರಿಗೆ ಯಡಿಯೂರಪ್ಪ ಕೊಟ್ಟಿರುವಂತದ್ದು, ಬಿಜೆಪಿ ರಾಷ್ಟ್ರೀಯ ಸಹ ಸಂಘಟನಾ ಕಾರ್ಯದರ್ಶಿ BL Santosh ಮತ್ತು ಕೇಂದ್ರ ಸಚಿವ ಅನಂತ್ ಕುಮಾರ್ ಅವರ ಜೊತೆ ಕೂಡ ಒಂದು ಹಂತದ ಮಾತುಕತೆಯನ್ನ ನಡೆಸಿ ಅನ್ನುವಂತ ಒಂದು ಸಲಹೆಯನ್ನ ಕೂಡ ಬೋಪಯ್ಯ ಅವರಿಗೆ ಯಡಿಯೂರಪ್ಪ ಇವತ್ತಿನ ಭೇಟಿಯ ವೇಳೆ ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಬೆಳಗ್ಗೆ ನಡೆದಂತಹ ಭೇಟಿಯ ಸಂದರ್ಭದಲ್ಲಿ ಟಿಕೆಟ್ ವಿಚಾರವನ್ನಷ್ಟೇ ಬೋಪಯ್ಯ ಪ್ರಸ್ತಾಪಿಸಿ ವಾಪಸ್ಸಾಗಿದ್ದಾರೆ. ಯಡಿಯೂರಪ್ಪ ಸಲಹೆಯಂತೆ ಇನ್ನು ಇವತ್ತು ಕೇಂದ್ರ ಸಚಿವ ಅನಂತ್ ಕುಮಾರ್ ಮತ್ತು ಬಿಜೆಪಿ ರಾಷ್ಟ್ರೀಯ ಸಹ ಸಂಘಟನಾ ಕಾರ್ಯದರ್ಶಿ BL Santosh ಅವರನ್ನ ಭೇಟಿ ಮಾಡೋದಕ್ಕೆ ಬೋಪಯ್ಯ ನಿರ್ಧಾರವನ್ನ ಮಾಡಿದ್ದಾರೆ. ಬಹುತೇಕ ಇವತ್ತು ಮಧ್ಯಾಹ್ನದ ವೇಳೆಗೆ ಬಿಜೆಪಿ ಕಚೇರಿಯಲ್ಲಿ ಈ ಇಬ್ಬರು ನಾಯಕರನ್ನ ಯಡಿಯೂರಪ್ಪ ಸಲಹೆಯಂತೆ ಬೋಪಯ್ಯ ಭೇಟಿ ಮಾಡುವಂತಹ ಸಾಧ್ಯತೆ ಇದೆ. ಇನ್ನೊಂದೆಡೆ ಯಡಿಯೂರಪ್ಪ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಂತಹ ಮಾಜಿ ಸಚಿವ SK Bellubbi ಕೂಡ ಎರಡನೇ ಹಂತದ ಪಟ್ಟಿಯಲ್ಲಿ ಟಿಕೆಟ್ ಅನ್ನ ನೀಡುವಂತಹ ರೀತಿಯಲ್ಲಿ ಮನವಿಯನ್ನು ಕೂಡ ಮಾಡಿದ್ದಾರೆ. ಬಸವನ ಬಾಗೇವಾಡಿ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಬೆಳ್ಳುಬ್ಬಿ ಈ ಹಿಂದೆ ತಮ್ಮ ಸೂಚನೆಯಂತೆ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಂತ ವಿಚಾರವನ್ನ ಯಡಿಯೂರಪ್ಪನವರಿಗೆ ನೆನಪಿಸಿ ಮತ್ತೊಮ್ಮೆ ಟಿಕೆಟ್ ನೀಡಿ ಸ್ಪರ್ಧೆಗೆ ಅವಕಾಶ ಮಾಡಿಕೊಡಿ ಅನ್ನುವಂತ ಒಂದು ಮನವಿಯನ್ನು ಕೂಡ ಮಾಡಿದ್ದಾರೆ. ಆನಂದ್.
ಓಕೆ, ಧನ್ಯವಾದ ಕಿರಣ್ ಮಾಹಿತಿಗಾಗಿ. ಇದು ಮಾಜಿ ಸಚಿವ SK Bellibbi ಜೊತೆಗೆ ಮಾಜಿ ಸ್ಪೀಕರ್ ಕೆಜಿ ಬೋಪಯ್ಯ ಇಬ್ಬರು ಕೂಡ ಬಿಎಸ್ವೈ ಅವರನ್ನ ಭೇಟಿಯಾಗೋದಕ್ಕೆ ಅಂತ ಹೇಳಿ ಅವರ ನಿವಾಸಕ್ಕೆ ಬಂದಿದ್ರು. ಇನ್ನು ಕೆಜಿ ಬೋಪಯ್ಯ ಬಿಎಸ್ವೈ ಅವರನ್ನ ಭೇಟಿಯಾಗಿ ಅಲ್ಲಿ ಮಾತುಕತೆಯನ್ನು ನಡೆಸಿದ್ದಾರೆ. ಮಾತುಕತೆ ವೇಳೆಯಲ್ಲಿ ಬಿಎಸ್ವೈ ಕೆಜಿ ಬೋಪಯ್ಯ ಅವರಿಗೆ ಸೂಚನೆಯೊಂದನ್ನು ಕೊಟ್ಟಿದ್ದಾರೆ, ನೀವು ಕೇಂದ್ರ ಸಚಿವ ಅನಂತಕುಮಾರ್ ಜೊತೆಗೆ BL Santosh ಅವರನ್ನ ಭೇಟಿ ಮಾಡಿ ಎನ್ನುವಂಥ ನಿಟ್ಟಿನಲ್ಲಿ.